ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಥೇಟ್ ಸೂತಕದ ವಾತಾವರಣ. ಎಲ್ಲಿ ಮದುವೆ ದಿಬ್ಬಣದ ಸಂಭ್ರಮ ಇರಬೇಕಾಗಿತ್ತೋ, ಎಲ್ಲಿ ಎಲ್ಲರೂ ಸೇರಿ ಅಲ್ಲಿ ಮದುಮಗನನ್ನು ಕರ್ಕೊಂಡು ಅಲಂಕರಿಸಿ ವೇದಿಕೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅವರೆಲ್ಲ ಸತ್ತವರ ಮನೆಯಲ್ಲಿ ಯಾವ ರೀತಿ ಮುಖ ಇರುತ್ತೆ ಆ ರೀತಿ ಮುಖ ಹೊತ್ತು ಹೋಗ್ತಾ ಇದ್ರು. ಪುರ್ಸತ್ಗಂಜ್ ವಿಮಾನ ನಿಲ್ದಾಣದಿಂದ ಎರಡು ವಿಮಾನದಲ್ಲಿ ಇಳಿತಾರೆ. ಒಂದು ವಿಮಾನದಲ್ಲಿ ಪ್ರಿಯಾಂಕಾ ವಾಡ್ರಾ, ರಾಬರ್ಟ್ ವಾಡ್ರಾ, ಅಶೋಕ್ ಗೆಹ್ಲೋಟ್ ಮುಂತಾದವರು ಇಳಿತಾರೆ. ಮತ್ತೊಂದರಲ್ಲಿ SoniaGandhi, RahulGandhi, MallikarjunKharge ಇಳಿತಾರೆ. ಪಾಪ ಇವರಿಗೆ ಟ್ರೈನಿಗೆ ಟಿಕೆಟ್ ಇಲ್ಲ, ಬಸ್ಸಿಗೆ ಟಿಕೆಟ್ ಇಲ್ಲ, ಟೀ ಕುಡ್ಲಿಕ್ಕೆ ದುಡ್ಡಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ರು ಇವರೆಲ್ಲ. ಇನ್ಕಮ್ ಟ್ಯಾಕ್ಸ್ನವ್ರು ನಮ್ಮನ್ನು ರೇಡ್ ಮಾಡಿಬಿಟ್ಟಿದ್ದಾರೆ, ಚುನಾವಣೆ ಮಾಡೋಕ್ಕಾಗಲ್ಲ, ರ್ಯಾಲಿ ಮಾಡೋಕ್ಕಾಗಲ್ಲ, ಕಾರ್ಯಕರ್ತರ ಖರ್ಚಿಗೆ ದುಡ್ಡು ಕೊಡೋಕ್ಕಾಗಲ್ಲ, ಬಸ್ ಚಾರ್ಜಿಗೆ ದುಡ್ಡು ಕೊಡೋಕ್ಕೆ ದುಡ್ಡಿಲ್ಲ ಅಂತ ಗೋಳಾಡ್ತಾ ಇದ್ರು. ನೋಡಿದರೆ ಈಗ ಒಂದಕ್ಕಿಂತ ಒಂದು ವಿಮಾನಗಳು ಯಾವ ರೀತಿ ಇಳಿದ್ವು ಅಂದರೆ, ಯಾವ ಶಹಜಾದ ಅಂತ ನರೇಂದ್ರ ಮೋದಿ ಅವರು ಹೇಳ್ತಾರಲ್ಲ, ಅಕ್ಷರಶಃ ಈತ ಶಹಜಾದ ಅನ್ನೋದು ಪ್ರೂವ್ ಆಯ್ತು. ಆದ್ರೆ ಮಜಾ ಏನು ಗೊತ್ತಾ, ಇಷ್ಟೆಲ್ಲ ಆದಮೇಲೆ ಇವರು ಕಾಂಗ್ರೆಸ್ ಕಚೇರಿಗೆ ಬರ್ತಾರೆ. ಕಾಂಗ್ರೆಸ್ ಕಚೇರಿಯಲ್ಲಿ ಜನನೇ ಇರೋಲ್ಲ, ಎಲ್ಲ ಖಾಲಿ ಕುರ್ಚಿಗಳು. ಒಳಗಡೆ ಒಂದು ಒಳಾಂಗಣ ಇದೆ. ಆ ಒಳಾಂಗಣದಲ್ಲಿ ಹೋಮ ಕುಂಡವನ್ನು ಇಟ್ಟಿದ್ದಾರೆ. ಆ ಕಡೆ ಒಂದು ದೇವಸ್ಥಾನ ಇದೆ, ಸಣ್ಣದೊಂದು ರೂಮು. ಆ ರೂಮಲ್ಲಿ ಒಂದೆರಡು ಫೋಟೋ ಇಟ್ಟಿದ್ದಾರೆ. ಇಂದಿರಾ ಗಾಂಧಿ ಅವರು ಅಲ್ಲಿ ಪೂಜೆ ಮಾಡ್ತಾ ಇದ್ರಂತೆ. ಅಲ್ಲಿ ಹೋಮ ಹವನ ಮಾಡುವಂಥ ಒಂದು ವ್ಯವಸ್ಥೆ. ನೋಡಿದರೆ ಸುತ್ತಲೂ ಕುರ್ಚಿ ಹಾಕಿದರೆ ಕುರ್ಚಿಲಿ ಜನ ಇಲ್ಲ. ಒಂದು ನಾಲ್ಕೈದು ಜನ ಇವರನ್ನು ನೋಡ್ಕೊಳ್ಳಿಕ್ಕೆ ನಿಲ್ಲಿಸಿದ್ದಾರೆ. ಅವ್ರನ್ನ ಬಿಟ್ಟರೆ ಯಾರೂ ಇಲ್ಲ. ಯಾರ ಮುಖದಲ್ಲೂ ನಗುಮೊಗವಿಲ್ಲ. ಯಾರೂ ಹೋರಾಟಕ್ಕೆ ಯುದ್ಧಕ್ಕೆ ಹೋಗ್ತಾ ಇರುವಂಥ ವೀರಾವೇಶವನ್ನು ತೋರಿಸ್ತಾ ಇಲ್ಲ. ಈ ಸ್ಥಿತಿಯಲ್ಲಿ ಬಂದು ಇಳಿತಾರೆ ರಾಹುಲ್ ಗಾಂಧಿಯವರು 3ನೇ ತಾರೀಕು ನಾಮಪತ್ರ ಸಲ್ಲಿಕೆಯ ದಿವಸ. ಅದಾದ್ಮೇಲೆ ನೇರವಾಗಿ ಅಲ್ಲಿಂದ ಕಲೆಕ್ಟ್ರೇಟ್ ಆಫೀಸ್ ಹೋಗ್ತಾರೆ. ಕಲೆಕ್ಟ್ರೇಟ್ ಆಫೀಸ್ ಹೋಗಿ ಅಲ್ಲಿ ನಾಮಪತ್ರ ಸಲ್ಲಿಸ್ತಾರೆ. ಹೊರಗಡೆ ಎಲ್ಲ ಚಾನಲ್ನವ್ರು ಕಾಯ್ತಾ ಇರ್ತಾರೆ. ಚಾನಲ್ನವ್ರು ಕಾಯ್ತಾ ಇರುವಂಥ ಸಂದರ್ಭದಲ್ಲಿ ದಾರಿ ಉದ್ದಕ್ಕೂ ಇವ್ರಿಗೆ go back Rahul, go back Rahul ಅಂತೇಳಿ ಎಲ್ಲ ಕಡೆ ಕೂಗ್ತಾ ಇರ್ತಾರೆ. ಬೇರೆ ಯಾರೋ ಎಲ್ಲಿಂದನೋ ಕರ್ಕೊಂಬಂದಿರುವಂಥವ್ರಲ್ಲ, ಅಲ್ಲಿಯದೇ ಕಾಂಗ್ರೆಸ್ಸಿನದೇ ಕಾರ್ಯಕರ್ತರು ಅನ್ನೋದು ಅಲ್ಲಿರುವಂಥ ಜನರನ್ನು ನೋಡಿದರೆ ನಿಮ್ಗೆ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಅದರ ಮಧ್ಯೆಯೂ ಇವರು ಕಲೆಕ್ಟ್ರೇಟ್ ಆಫೀಸ್ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ. ನಾಮಪತ್ರ ಸಲ್ಲಿಕೆ ಮಾಡಿದ್ಮೇಲೆ ಎಲ್ಲ ಚಾನಲ್ನವರು ಒಂದು ಟೇಬಲ್ ಇಟ್ಟು ಎಲ್ಲ ಮೈಕ್ಗಳನ್ನು ಇಟ್ಟಿರ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಏನು ಮಾಡ್ತಾರೆ? ಅಲ್ಲಿಯ ಜನರನ್ನು ಉದ್ದೇಶಿಸಿ ಮಾತನಾಡಿ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಒಂದು ಸಂವಾದ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಒಂದು ಅನುಸಂಧಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ತನ್ನೊಳಗಿರುವಂಥ ಏನು ಅಳಲು ಇದೆ ಅದನ್ನು ತೋಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ರಾಹುಲ್ ಗಾಂಧಿಗೆ ಅಂಥದ್ದೊಂದು ಅದ್ಭುತವಾದಂಥ ಅವಕಾಶ ಇತ್ತು. ಆತ ಹೇಳ್ಬೋದಿತ್ತು, ನನ್ನ ತಾತ ಮುತ್ತಾತನ ಕಾಲದಿಂದ ಬಂದಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಇದು ನಮಗೆ. ನನ್ನ ತಾಯಿ ನಿಂತಿದ್ರು, ನನ್ನ ತಂದೆ ನಿಂತಿದ್ರು, ಎಲ್ಲರೂ ಇಲ್ಲಿಂದ ಆಯ್ಕೆಯಾದಂಥವ್ರು. ನಮ್ಮ ಇಡೀ ಖಾನ್ದಾನನ್ನು ನೀವು ಆಶೀರ್ವಾದ ಮಾಡಿದ್ದೀರಿ. ನಾವು ಈ ಇಡೀ ದೇಶ ನಮ್ಮದಾದರೂ ಕೂಡ ಇದು ನನ್ನ ತವರು ಭೂಮಿ, ತವರು ಭೂಮಿಗಿಂತ ದೊಡ್ಡದು ಯಾವುದೂ ಇಲ್ಲ. ನಾನು ಈ ಬಾರಿ ನನ್ನ ತಾಯಿ ನನಗೆ ಆಶೀರ್ವಾದ ಮಾಡಿ ನೀನು ನಿಲ್ಲು ಮಗ, ಇಲ್ಲಿಯ ಜನರ ಸೇವೆ ಮಾಡುವಂತ ನನಗೆ ಆಶೀರ್ವಾದ ಮಾಡಿದ್ದಾರೆ, ನಿಮ್ಮ ಆಶೀರ್ವಾದಕ್ಕಾಗಿ ಬಂದಿದ್ದೀನಿ ಅಂತ ಎರಡು ಮಾತನ್ನು ಎಲ್ಲ ಚಾನಲ್ ಮೂಲಕವೂ ಹೇಳಿದರೆ ಇಡೀ ಮನೆ ಮನೆಗೆ ಇದು ತಲುಪಿರೋದು. ಎಲ್ಲಿ ಪ್ರಶ್ನೆ ಕೇಳಿಬಿಡ್ತಾರೋ ಅನ್ನುವಂಥ ಭಯ, ಆತಂಕ, ಏನು ಉತ್ತರ ಹೇಳಬೇಕು ಅಂತ ಗೊತ್ತಿರಲಾರ್ದಂಥ ಗಲಿಬಿಲಿ, ಮುಜುಗರ. ಪ್ರಶ್ನೆ ಏನು ಕೇಳ್ತಾರೆ? ಪ್ರಶ್ನೆ ಯಾಕೆ ನೀವು ಅಮೇಠಿಯಲ್ಲಿ ನಿಂತಿಲ್ಲ ಅಂತ ಕೇಳ್ತಾರೆ. ಅಮೇಠಿಲಿ ಯಾಕೆ ನಿಂತಿಲ್ಲ ಅಂತ ಹೇಳಲಿಕ್ಕೆ ಇವರು ಪೂರಕವಾದಂಥ ಸಮರ್ಥನೆಗಳೇ ಇಲ್ಲ. ಯಾಕೆ ನಿಂತಿಲ್ಲ, ಲಾಸ್ಟ್ ಟೈಮ್ ಅಲ್ಲಿ ನಿಂತಿದ್ರಿ, ಈ ಬಾರಿ ಯಾಕೆ ನಿಂತಿಲ್ಲ ಅದಕ್ಕೆ ಸಮರ್ಥನೆ ಮಾಡ್ಬೇಕಲ್ವಾ? ಸಮರ್ಥನೆ ಮಾಡ್ಲಿಕ್ಕೆ ನಿಮ್ಮೊಳಗೆ ಅದಕ್ಕೆ ಪಾಯಿಂಟ್ಸ್ ಇರ್ಬೇಕಲ್ಲ, ಅಂಶಗಳಿಲ್ಲದೆ ನೀವು ಮಾಡೋದು ಹೇಗೆ? ನಿಮ್ಮ ಮನಸ್ಸಿಗೆ ಗೊತ್ತಿದೆ, ನಿಮ್ಮಲ್ಲೊಂದು ಅಪರಾಧಿ ಭಾವ ಇದೆ, ಅಪರಾಧಿ ಪ್ರಜ್ಞೆ ಇದೆ, ಆದ್ದರಿಂದ ನಿಮಗೆ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ. ಆವಾಗ ತಪ್ಪಿಸಿಕೊಂಡು ಓಡಾಡೋದು, ಪರಾರಿ ಆಗೋದು. ಮಾಧ್ಯಮದವ್ರನ್ನ ಯಾವತ್ತೂ RahulGandhi ಮೈಕುಗಳಿಗೆ ಹೆದರದ ಮನುಷ್ಯ ಅಲ್ಲ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅವರು. ಯಾರೇ ಮೈಕ್ ಹಿಡಿದ್ರು ಮಾತಾಡ್ತಾರೆ. ಆದರೆ ಶುಕ್ರವಾರ ಮೊನ್ನೆ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಮಾಧ್ಯಮದವರು, ಇಡೀ ದೇಶದ ಎಲ್ಲ ಮಾಧ್ಯಮಗಳಿದ್ವು ಅಲ್ಲಿ. ಎಷ್ಟೋ ಜನ ಮುಂಬೈ ಡೆಲ್ಲಿಯಿಂದ ಕ್ಯಾಮ್ರಾ ವ್ಯಾನ್ಗಳನ್ನು ತೆಗೆದುಕೊಂಡು ಬಂದಿರ್ತಾರೆ, ಇಡೀ ಸಿಬ್ಬಂದಿ ವರ್ಗ ಕರ್ಕೊಂಡ್ ಬಂದಿರ್ತಾರೆ. ದಿಢೀರಂತ ಬಂದಿರುವಂಥದ್ದು. ಏಕೆಂದರೆ ಈ ಸಂದರ್ಭದಲ್ಲಿ ಅತಿ ಮುಖ್ಯವಾದಂಥ ಸುದ್ದಿ, ಆದ್ಯತೆಯ ಸುದ್ದಿ, RahulGandhi ಇಡೀ ದೇಶದಲ್ಲಿ ಕೇಂದ್ರ ಬಿಂದು ಆಗಿರುವಂಥದ್ದು, ಕೇಂದ್ರ ಬಿಂದು ಆಗಲಿರುವಂಥ ಒಂದು ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಲ್ಲಿ ಅಭ್ಯರ್ಥಿ ಏನು ಮಾತಾಡ್ತಾರೆ ಅನ್ನುವಂಥ ಕೇಳುವ ತವಕದಲ್ಲಿರ್ತಾರೆ ಜನ ಅನ್ನುವಂಥ ಕಾರಣಕ್ಕೆಲ್ಲ ಮೈಗಳನ್ನಿಟ್ಟಿರ್ತಾರೆ. ಪ್ರತಿಯೊಬ್ಬರು ಹೇಗೆ ತಪ್ಪಿಸ್ಕೊಂಡು ಹೋಗ್ತಾರೆ SoniaGandhi, MallikarjunKharge, PriyankaVadra, RahulGandhi ಅಂದರೆ ಕಳ್ಳರು ಓಡ್ ಹೋಗ್ತಾರಲ್ಲ, ಆ ರೀತಿ ಆ ಜಾಗದಿಂದ ಓಡ್ ಹೋಗ್ತಾರೆ. ಯಾಕೆ ಹೀಗೆ ಮಾಡಿದರು? ಯಾಕೆ ಹೀಗೆ ಮಾಡಿದರು ಅಂದರೆ ಅನಿವಾರ್ಯತೆಯಲ್ಲಿ ಚುನಾವಣೆಗೆ ಇವರು ನಿಂತಿದ್ದಾರೆ ಅನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಕೊನೆಯ ಕ್ಷಣದವರೆಗೂ ಅಲ್ಲಿ ಚುನಾವಣೆಗೆ ಯಾರನ್ನು ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲದೆ ನರಳುತ್ತಾ ಇದ್ರು. ಕುಟುಂಬದವರೇ ನಿಲ್ಲಬೇಕು, ಆದರೆ ಕುಟುಂಬದವರು ಯಾರು ನಿಲ್ಲಬೇಕು, ನಿಂತರೆ ಸೋಲಿಕ್ಕೆ ಸಿದ್ಧರಿದ್ದಾರಾ, ಅಲ್ಲಿಯ ವಾತಾವರಣವೇನು, ನಮಗಿಂತ ಹೆಚ್ಚು ಗ್ರಹಿಕೆ ಅವ್ರಿಗಿರುತ್ತೆ, ನಮಗಿಂತ ಹೆಚ್ಚು ಮಾಹಿತಿ ಅವ್ರಿಗೆ ಸಂಗ್ರಹ ಮಾಡ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಇದೆಲ್ಲದರ ಮಧ್ಯೆ ಕೊನೆಯ ದಿನದವರೆಗೂ ಕಾಯ್ತಾರೆ. ಭಾರತೀಯ ಜನತಾ ಪಕ್ಷ ಏನು ಮಾಡತ್ತೆ ಅಂತ ಕಾಯ್ತಾರೆ. ಭಾರತೀಯ ಜನತಾ ಪಕ್ಷ ಇವ್ರ ತಲೆ ಮೇಲೆ ಕೈ ಇಟ್ಟು ಹೇಳುತ್ತೆ, ನಿಮಗಿಂತ ಮುಂಚೆ ನಾವು ಯಾಕೆ ಹೆಸರು ಕೊಡೋಣ ಅಂತ ಕಾಯ್ತಾ ಇರುತ್ತೆ. ಯಾವಾಗ ಕೊನೆಯ ಕ್ಷಣದಲ್ಲಿ ದಿನೇಶ್ ಪ್ರತಾಪ್ ಸಿಂಗ್ ಹೆಸರನ್ನ ಅನೌನ್ಸ್ ಮಾಡಲಾಗುತ್ತೋ ಆ ಸಂದರ್ಭದಲ್ಲಿ ಕೊನೆಗೆ ಇವರು RahulGandhi ಹೆಸರನ್ನ ಮಾರನೇ ದಿವಸ ಬೆಳಗ್ಗೆ ಡಿಕ್ಲೇರ್ ಮಾಡ್ತಾರೆ 7:50. ಅಂದರೆ ನಾನು ಹೇಳ್ತಾ ಇರೋದು, ಒಂದು ಪಕ್ಷ ಈ ದೇಶದಲ್ಲಿ ರಾಷ್ಟ್ರೀಯ ಪಕ್ಷ ಅನ್ಸ್ಕೊಂಡಿರೋದು ಯಾವ ಸ್ವಾತಂತ್ರ್ಯ ಪೂರ್ವದಿಂದ ಶುರುವಾದಂಥದ್ದು ಇದು, ಸ್ವಾತಂತ್ರ್ಯೋತ್ತರ ಅಲ್ಲ ಆದಂಥ ಪಕ್ಷ. ಯಾವ ಭದ್ರಕೋಟೆ ಅಂತ ಅನ್ಸ್ಕೊಳ್ಳಾಗಿತ್ತು ಎರಡು ಕ್ಷೇತ್ರಗಳು, ಅಲ್ಲಿ ಅಭ್ಯರ್ಥಿಗಳನ್ನೇ ಹುಡುಕಲಾರದಂಥ ಸ್ಥಿತಿಗೆ ಗಾಂಧಿ ಪರಿವಾರ ಹೋಗಿದೆ. ಅಂದರೆ ಇವತ್ತು ಈ ದೇಶದ ಜನ ಗುಲಾಮತನವನ್ನು ಬಿಟ್ಟು ಈಗಲಾದರೂ ಸ್ವತಂತ್ರವಾಗಿ ಆಲೋಚನೆ ಮಾಡುವುದನ್ನು ಕಲಿಬೇಕು. ಎರಡನೇದ್ದು, ಈ ರೀತಿಯದಾದಂಥ ಅವ್ರ ಕುಟುಂಬದವರೇ ಇಲ್ಲಿ ನಿಲ್ಲಬೇಕು, ಅವರೇ ಗೆಲ್ಲಬೇಕು, ಅವರೇ ಈ ದೇಶವನ್ನು ಆಳಬೇಕು, ಅವರಿಂದಲೇ ಈ ದೇಶ ಈ ಮಟ್ಟಿಗೆ ಬಂದಿದೆ ಅನ್ನುವಂಥ ಮನಸ್ಥಿತಿಯಿಂದ ಹೊರಗಡೆ ಬರಬೇಕು. ದೇಶ ಜಗತ್ತಿನ ದೃಷ್ಟಿಯಲ್ಲಿ ಬಹಳ ಮುಂದೆ ಹೊರಟೋಗಿದೆ. ಇಲ್ಲಿಯ ಜನರ ಮನಸ್ಥಿತಿ ಬದಲಾಗದೇ ಇರಬಹುದು, ಆದರೆ ದೇಶ ಬೇರೆ ದೇಶದವರಿಗೆ ಹೋಲಿಸಿದಾಗ ಮತ್ತು ಬೇರೆ ದೇಶದವರು ನಮ್ಮನ್ನು ನೋಡುವಂಥ ಸ್ಥಿತಿ ಏನಿದೆಯಲ್ಲ, ನಮ್ಮನ್ನು ನೋಡುವ ಸ್ಥಿತಿಗತಿಯೇ ಬೇರೆ ಆಗಿದೆ. ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋದಾಗ, ವಿದೇಶಕ್ಕೆ ಹೋದಾಗ ನಿಮಗೆ ಸ್ಪಷ್ಟವಾಗಿ ಇದರ ಅನುಭವ ಆಗುತ್ತೆ. ಇಂಡಿಯಾ ಅಂದ ತಕ್ಷಣ ಮೋದಿ ಅಂತಾರೆ. ಯಾವುದೇ ದೇಶಕ್ಕೆ ಹೋಗಿ ನೀವು ಒಬ್ಬ ದೇಶದ ನಾಯಕನ ಹೆಸರನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ವಿದೇಶದಲ್ಲಿ ಹೆಸರು ಹೇಳ್ತಾರೆ ಅಲ್ಲಿ ಸಿಬ್ಬಂದಿ ವರ್ಗ ಅಂತಂದರೆ ಯಾವ ಮಟ್ಟಿಗೆ ಭಾರತ ತನ್ನ ಪ್ರಖರತೆಯನ್ನು ಸಾಬೀತುಪಡಿಸಿರ್ಬೋದು, ಯಾವ ರೀತಿ ತನ್ನ ಪ್ರಭಾವಳಿಯನ್ನು ಬೀರಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಬೇಕು. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ರಾಯ್ಬರೇಲಿ, ಅಮೇಠಿ, ಅಮೇಠಿ, ರಾಯ್ಬರೇಲಿ, ಇವರೇ ನಿಲ್ಲಬೇಕು, ಇವರೇ ಗೆಲ್ಲಬೇಕು, ಇವರೇ ದೇಶವನ್ನು ಆಳಬೇಕು, ಅವ್ರು ಏನು ಬೇಕಾದರೂ ಮಾಡಿದರೂ ಸಹಿಸಬೇಕು. ಈ ಗುಲಾಮತನದ ಮನಸ್ಥಿತಿಯಿಂದ ನಾವೆಲ್ಲ ಹೊರಗೆ ಬರೋದು ಯಾವಾಗ? ಇವರು ಚುನಾವಣೆ ನಿಲ್ಲಕ್ಕೆ ಸಿದ್ಧರ ಇರಲಾರ್ದಂಥವ್ರನ್ನ ಇವತ್ತು ಕರ್ಕೊಂಡು ಹೋಗಿ ನಾವು ಸಿಂಹಾಸನದ ಮೇಲೆ ಕೂರ್ತೀವಿ ಅಂತ ಕನಸು ಕಾಣೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಸರಿಯಾ ತಪ್ಪ ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.